ನಮಸ್ಕಾರ, Arogya Darpanaಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಹುಳುಕ ಹಲ್ಲಿರುತ್ತೆ, ಹಲ್ಲು ನೋವು ಇರುತ್ತೆ, ಹಲ್ಲು ಬಿದ್ದಿಲ್ಲ, ಈ ಥರ ಯಾವುದೇ ಹಲ್ಲಿನ ಸಮಸ್ಯೆ ಇದ್ದಾಗ ಅದಕ್ಕೆ ಕಾರಣ ಸ್ಟಮಕ್ನಲ್ಲಿ ಎನರ್ಜಿ ಚೆನ್ನಾಗಿಲ್ಲ ಅಂತ ಅರ್ಥ. ಸ್ಟಮಕ್ ಎನರ್ಜಿ ಚೆನ್ನಾಗಿದ್ರೆ ನಮ್ಮ ಹಲ್ಲು ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ನಮ್ಮ ಬಾಯಿಯ ಆಕಾರದಲ್ಲಿ ಇರ್ತಕ್ಕಂಥದ್ದೇ ನಮ್ಮ ಸ್ಟಮಕ್. ಸ್ಟಮಕ್ಕಿನ ರಿಫ್ಲೆಕ್ಟ್ ಅಂಗ ನಮ್ಮ ಬಾಯಿ. ಹಾಗಾಗಿ ಹಲ್ಲಿನ ಏನೇ ಸಮಸ್ಯೆ ಇದ್ರೂ ಕೂಡ ನೀವು ಕಾಲಿನಲ್ಲಿ ಬರ್ತಕ್ಕಂಥ ಎಸ್ ಟಿ ತರ್ಟಿ ಸಿಕ್ಸ್ ಅಂದ್ರೆ ಸ್ಟಮಕ್ ತರ್ಟಿ ಸಿಕ್ಸ್ ಅಂತಕ್ಕಂಥ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ನೋಡಿ, ಮೊಳಕಾಲಿಂದ ನಾಲ್ಕು ಬೆರಳು ಕೆಳಗಡೆಗೆ ಸ್ಟಮಕ್ ತರ್ಟಿ ಸಿಕ್ಸ್ ಅನ್ನೋ ಪಾಯಿಂಟ್ ಬರುತ್ತೆ. ಆ ಪಾಯಿಂಟನ್ನು ಎರಡೂ ಕಾಲಲ್ಲೂ ಪ್ರತಿದಿನ ಪ್ರೆಸ್ ಮಾಡಿ. ಇದನ್ನು ಪ್ರೆಸ್ ಮಾಡ್ತಾ ಬಂದ ಹಾಗೇನೋ ನಿಮ್ಮ ಹಲ್ಲಿನ ಸಮಸ್ಯೆಗಳು ಕಡಿಮೆ ಆಗ್ತಾ ಬರುತ್ತೆ. ಈಗ ಚಿಕ್ಕ ಮಕ್ಕಳಿಗೆ ಹಲ್ಲು ಬೀಳೋದಿಲ್ಲ ಅಥವಾ ಹಲ್ಲು ಚೆನ್ನಾಗಿ ಹುಟ್ಟುತ್ತಾ ಇಲ್ಲ, ಕೆಲವ್ರಿಗೆ ಹಲ್ಲು ಬಿದ್ದುಬಿಟ್ಟಿರುತ್ತೆ, ಹಲ್ಲು ಹುಟ್ಟೋದೇ ಇಲ್ಲ, ತುಂಬ ದಿನ ಬೇಕು. ಈ ಥರ ಎಲ್ಲ ಬಾಯಿ ಹಲ್ಲಿನ ಏನೇ ಸಮಸ್ಯೆ ಇದ್ರೂ ಕೂಡ ಇದನ್ನು ಮಾಡಿ ನಿಮ್ಗೆ ಹಲ್ಲಿನ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಹಲ್ಲು ನೋವುಗಳು ಕಡಿಮೆ ಆಗುತ್ತೆ. ಇದನ್ನು ಉಪಯೋಗಿಸಿ ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.